bettakke chaliyadade ಏನ ಹೊದಿಸುವರಯ್ಯ. ಈ ವಚನದ ರಚನಾಕಾರರು allamaprabhu ಅವರು. ಇವರು ಶಿವಮೊಗ್ಗ ಜಿಲ್ಲೆಯ ಶಿಕಾರಿಪುರ ತಾಲೂಕಿನ ಬೆಳ್ಳಿಗಾವೆಯಲ್ಲಿ ನಿರಹಂಕಾರಿ ಮತ್ತು ಸುಜ್ಞಾನಿ ಎಂಬ ದಂಪತಿಗಳ ಸುಪುತ್ರನಾಗಿ ಜನಿಸಿದರು. ಯೌವನದಲ್ಲಿಯೇ ಇವರು ವೈರಾಗ್ಯವನ್ನು ತಾಳಿ ದೇಶ ಪರ್ಯಟನಕ್ಕೆ ಹೊರಟು ಕಲ್ಯಾಣಕ್ಕೆ ಬಂದರು. ಅನುಭವ ಮಂಟಪದ ಅಧ್ಯಕ್ಷರಾದರು. ಬಸವಣ್ಣ ಇವರಿಗಾಗಿ ಶೂನ್ಯ ಸಿಂಹಾಸನವನ್ನು ನಿರ್ಮಿಸಿಕೊಟ್ಟಿದ್ದರು. ಬಸವಣ್ಣನವರ ವಿಚಾರ ಕ್ರಾಂತಿಗೆ ತಮ್ಮದೇ ಆದಂತಹ ಜ್ಞಾನ ವೈರಾಗ್ಯಗಳ ಕ್ರಾಂತಿಯನ್ನು ಇತ್ತು ಅದನ್ನು ಮುಂದುವರಿಸಿಕೊಂಡು ಹೋದವರು ಅಲ್ಲಮಪ್ರಭುಗಳು. ಇವರ ಅಂಕಿತ ನಾಮ ಗುಹೇಶ್ವರ. bettakke chaliyadade ಏನ ಹೊದಿಸುವರಯ್ಯ. ಬೆಟ್ಟ, ಗುಡ್ಡ, ಪರ್ವತಗಳು ಇವೆಲ್ಲವೂ ಮನುಷ್ಯನ ಸೃಷ್ಟಿಯಲ್ಲ, ದೇವರ ಸೃಷ್ಟಿ, ನೈಸರ್ಗಿಕವಾದವುಗಳು. ನೈಸರ್ಗಿಕ ಗೋಡೆಗಳಂತೆ ಇದ್ದು ಚಳಿ, ಗಾಳಿ, ಬಿರುಗಾಳಿ, ಶತ್ರುಗಳಿಂದ ನಮ್ಮನ್ನು ಮನುಷ್ಯನನ್ನು ರಕ್ಷಣೆ ಮಾಡುತ್ತವೆ. ಅಂತಹ ಚಳಿಯಿಂದ, ಮಳೆ, ಗಾಳಿಗಳಿಂದ ರಕ್ಷಣೆ ಮಾಡುವಂತಹ ಬೆಟ್ಟ ಗುಡ್ಡಗಳಿಗೇ ಚಳಿಯಾದರೆ ಏನಾಗುತ್ತೆ ಪರಿಸ್ಥಿತಿ? ಬೇಲಿನೇ ಎದ್ದು ಹೊಲನ ಮೇಯ್ದಂಗಾಗತ್ತೆ. ಈ ಬೆಟ್ಟಕ್ಕೆ ಚಳಿಯಾದರೆ ಅದಕ್ಕೇನಾದರೂ ಹೊದಿಸೋದಕ್ಕೆ ಆಗತ್ತಾ? ಸಾಧ್ಯ ಇಲ್ಲ. ಬೆಟ್ಟ ನಮ್ಮನ್ನು ರಕ್ಷಣೆ ಮಾಡಬೇಕೇ ಹೊರತು ನಾವು ಬೆಟ್ಟವನ್ನು ರಕ್ಷಣೆ ಮಾಡೋದಕ್ಕೆ ಆಗಲ್ಲ. ಬೆಟ್ಟ ನಮ್ಮನ್ನು ಚಳಿಯಿಂದ ರಕ್ಷಣೆ ಮಾಡುತ್ತೆ, ಆದರೆ ನಾವು ಆ ಬೆಟ್ಟಕ್ಕೆ ಚಳಿಯಾಗತ್ತೆ ಅಂತ ಏನನ್ನು ಹೊದಿಸೋದಕ್ಕೆ ಸಾಧ್ಯ ಇಲ್ಲ. ಬಯಲ ಬತ್ತಲೆ ಇದ್ದಡೆ ಏನ ನುಡಿಸುವರಯ್ಯ. ಬಯಲು ಅಂದರೆ ಒಂದು ವಿಸ್ತಾರವಾಗಿರುವಂಥ ಪ್ರದೇಶ, ಸಮತಟ್ಟಾಗಿರುವಂತಹ ಒಂದು ನೆಲ ಪ್ರದೇಶ. ಬತ್ತಲೆ ಅಂದರೆ ಬರಿದಾಗೋದು, ತೆರೆದುಕೊಳ್ಳೋದು. ಉಡಿಸುವರು ಅಂತಂದರೆ ಏನಿಲ್ಲಿ ತೊಡಿಸೋದು, ಹಾಕೋದು ಅಂತ ಅರ್ಥ. ಅಂದರೆ ಇಲ್ಲಿ ಒಂದು ಪ್ರದೇಶ, ಭೂಮಿ ಅಥವಾ ನೆಲ ಗಿಡ ಮರಗಳಿಂದ ತುಂಬಿಕೊಂಡು ಸುಂದರವಾಗಿ ಕಾಣ್ತಾ ಇರುತ್ತೆ. ಅಂತಹ ಪ್ರದೇಶ ಬರಿದಾದರೆ, ಖಾಲಿ ಖಾಲಿಯಾದರೆ ಅಥವಾ ಬೆತ್ತಲೆ ಆದರೆ ಅಥವಾ ಇಲ್ಲ ತೆರೆದುಕೊಂಡ್ರೆ ಅದಕ್ಕೇನಾದರೂ ನಾವು ಬಟ್ಟೆ ವಸ್ತ್ರಗಳನ್ನು ತೊಡಿಸೋದಕ್ಕೆ ಸಾಧ್ಯವಾಗುತ್ತಾ? ಇಲ್ಲ. ಅದೇ ರೀತಿಯಾಗಿ ಭಕ್ತನು ಭವಿಯಾದಡೆ ಅದನ್ನೇನುಪಮಿಸುವೆನಯ್ಯ ಗುಹೇಶ್ವರ. ಭಕ್ತ ಅಂದರೆ ಧರ್ಮದ ಮಾರ್ಗದಲ್ಲಿ ನಡೆಯುವವನು, ಒಳ್ಳೆಯ ಗುಣಗಳನ್ನು ಹೊಂದಿರುವ ವ್ಯಕ್ತಿ. ಭವಿ ಅಂದರೆ ಕೆಟ್ಟತನ, ನೀಚತನ, ಕ್ರೂರತನ, ದುರಾಸೆಯನ್ನು ಹೊಂದಿರುವಂತಹ ವ್ಯಕ್ತಿ ಅಂತ. ಅದನ್ನೇನು ಉಪಮಿಸುವೆನಯ್ಯ ಅಂದರೆ ಅದನ್ನು ಏನಂತ ವರ್ಣಿಸಲಿ, ಬಣ್ಣಿಸಲಿ, ಅದನ್ನು ಏನು ಹೇಳಲಿ ನಾನು.
ಅಂದರೆ ಒಬ್ಬ ಒಳ್ಳೆಯ ವ್ಯಕ್ತಿ ಕೆಟ್ಟ ಕೆಲಸಗಳನ್ನು ಮಾಡೋದಕ್ಕೆ ಪ್ರಾರಂಭ ಮಾಡಿದರೆ ಏನಾಗುತ್ತೆ? ಕಾಯುವವನೇ ಕೊಲ್ಲಿದಂಗಾಗುತ್ತೆ. ಅಂದರೆ ಇಲ್ಲಿ ಒಳ್ಳೆಯ ನಡೆ ನುಡಿಗಳಿಂದ ತನಗೆ ಜೊತೆಯಲ್ಲಿ ಇರ್ತಕ್ಕಂಥವ್ರಿಗೆ ಒಳ್ಳೆಯನ್ನು ಮಾಡಬೇಕಾಗಿರೋಂಥ ಒಂದು ಹೊಣೆ ಜವಾಬ್ದಾರಿಯನ್ನು ಹೊಂದಿರುವಂತಹ ವ್ಯಕ್ತಿಗಳೇ ಈ ಕೆಟ್ಟ ಹಾದಿಯಲ್ಲಿ ನಡೆದ್ರೆ, ಕೆಟ್ಟತನವನ್ನು ಮಾಡಿದರೆ, ಧರ್ಮದ ಮಾರ್ಗವನ್ನು ಬಿಟ್ಟು ಅಧರ್ಮವನ್ನು ಎಸಗಿದರೆ, ಸಮಾಜವನ್ನು ಹಾಳು ಮಾಡೋದಕ್ಕೆ ಪ್ರಾರಂಭ ಮಾಡಿದರೆ ಅವರನ್ನು ತಡೆದು ತಿದ್ದಿ ಬುದ್ಧಿ ಹೇಳೋದಕ್ಕೆ ಯಾರಿಂದಲೂ ಸಾಧ್ಯ ಆಗೋದಿಲ್ಲ ಅನ್ನೋದನ್ನು ಈ ಮೇಲಿನ ಎರಡು ವಿಷಯಗಳ ಮೂಲಕ ಇಲ್ಲಿ allamaprabhu ಅವರು ವಿವರಿಸಿ ಹೇಳ್ತಾ ಇದ್ದಾರೆ. ಒಳ್ಳೆಯ ಮಾರ್ಗದಲ್ಲಿ ನಡೆಯುವಂತಹ ವ್ಯಕ್ತಿ ಕೆಟ್ಟ ಮಾರ್ಗಕ್ಕೆ ತಿರುಗಿದರೆ ಏನಾಗುತ್ತೆ? ಬೆಟ್ಟಕ್ಕೆ ಚಳಿಯಾದರೆ ಏನನ್ನಾದರೂ ಹೊದಿಸೋದಕ್ಕೆ, ಅದನ್ನು ಮುಚ್ಚೋದಕ್ಕೆ ಸಾಧ್ಯ ಆಗುತ್ತಾ? ಸಾಧ್ಯ ಇಲ್ಲ. ಅದೇ ರೀತಿಯಾಗಿ ಒಳ್ಳೆಯ ವ್ಯಕ್ತಿ ಕೆಟ್ಟ ವ್ಯಕ್ತಿ ಆದರೆ ಆತನನ್ನು ತಿದ್ದೋದಕ್ಕೆ ಸಾಧ್ಯ ಇಲ್ಲ. ಇಲ್ಲಿ ಬಯಲೇ ಬತ್ತಲೆ ಆಯಿತು ಅಂತಂದರೆ ಏನು ಮಾಡೋದಕ್ಕಾಗತ್ತೆ? ಮುಚ್ಚೋದಕ್ಕಾಗತ್ತಾ? ಇಲ್ಲ ತಾನೆ. ಹಾಗೆಯೇ ಒಬ್ಬ ಒಳ್ಳೆಯ ವ್ಯಕ್ತಿ ಕೆಟ್ಟ ಕೆಲಸವನ್ನು ಮಾಡೋದಕ್ಕೆ ತಿರುಗಿದರೆ, ಕೆಟ್ಟ ವ್ಯಕ್ತಿಯಾಗಿ ಬದಲಾದರೆ ಆ ವ್ಯಕ್ತಿಗೆ ತಿದ್ದಿ ಬುದ್ಧಿ ಹೇಳೋದಕ್ಕೆ ಸಾಧ್ಯ ಇಲ್ಲ ಅಂತ ಇಲ್ಲಿ allamaprabhu ಅವರು ಹೇಳ್ತಾ ಇದ್ದಾರೆ. ತಮ್ಮ ಇಷ್ಟ ದೇವರಾದ ಗುಹೇಶ್ವರನಲ್ಲಿ ಮೊರೆ ಇಡ್ತಾ ಇದ್ದಾರೆ.